Kindly subscribe this channel to enjoy more collection of moral stories.
ಹವಳದ ಹೆವೆನ್ನ ಹೃದಯಭಾಗದಲ್ಲಿ ನೀರು ವರ್ಣವೈವಿಧ್ಯದ ವರ್ಣಗಳಿಂದ ಮಿನುಗುತ್ತದೆ ಮತ್ತು ಹವಳದ ದಂಡೆಗಳು ಲಯದಲ್ಲಿ ತೂಗಾಡುತ್ತಿದ್ದವು. ಸಮುದ್ರ ಜೀವಿಗಳ ಗಮನಾರ್ಹ ಸಮುದಾಯವು ವಾಸಿಸುತ್ತಿತ್ತು. ಅವರಲ್ಲಿ pinky ಮತ್ತು blue, ಉತ್ಸಾಹಭರಿತ dolphin ಜೋಡಿ, ಅವರ ತಮಾಷೆಯ ವರ್ತನೆಗಳು ಎಲ್ಲರಿಗೂ ಸಂತೋಷವನ್ನು ತಂದವು. ಅವರ ಜೊತೆಗೆ coral seahorse ಮತ್ತು jazzy ಜೆಲ್ಲಿ ಮೀನು ಸೇರಿದಂತೆ ಸಮುದ್ರ ಸ್ನೇಹಿತರ ಕೆಲಿಡೋಸ್ಕೋಪ್ ಅನ್ನು ಸುತ್ತುವರಿಯಲಾಯಿತು, ಪ್ರತಿಯೊಂದು ಅನನ್ಯ ರೂಪಾಂತರಗಳು ಮತ್ತು ಮಿತಿಯಿಲ್ಲದ ಸೃಜನಶೀಲತೆಯನ್ನು ಒಳಗೊಂಡಿರುತ್ತದೆ. ಒಂದು ದಿನ ಉಬ್ಬರವಿಳಿತಗಳು ಬದಲಾದಾಗ ಮತ್ತು ಪ್ರವಾಹಗಳು ದೂರದ ಅದ್ಭುತಗಳ ಕತೆಗಳನ್ನು ಪಿಸುಗುಟ್ಟಿದಾಗ, pinky ಮತ್ತು blue coral ಹೆವನ್ನ ಆಳದಲ್ಲಿ ಸ್ಫೂರ್ತಿದಾಯಕವನ್ನು ಗ್ರಹಿಸಿದರು. ಇದು ವಾರ್ಷಿಕ ವಲಸೆಯ ಸಮಯ, ಅನ್ವೇಷಣೆ ಮತ್ತು ನವೀಕರಣದ ಪ್ರಯಾಣ. ಹವಳವು ದಾರಿಯಲ್ಲಿ ಮುನ್ನಡೆಯುವುದರೊಂದಿಗೆ ಅವಳ ಆಕರ್ಷಕವಾದ ರೂಪವು ನೀರಿನ ಮೂಲಕ ಸಲೀಸಾಗಿ ಚಲಿಸುತ್ತದೆ. ಪಾಡ್ ತಮ್ಮ ಒಡಿಸ್ಸಿಯನ್ನು ಪ್ರಾರಂಭಿಸಿತು. ಅವರು ಸಾಗರದ ವಿಸ್ತಾರವನ್ನು ದಾಟಿ ಭವ್ಯವಾದ ಜೀವಿಗಳು ಮತ್ತು ವಿಸ್ಮಯಕಾರಿ ದೃಶ್ಯಗಳನ್ನು ಎದುರಿಸುತ್ತಿರುವಾಗ pinky ಮತ್ತು blue ನೀರೊಳಗಿನ ಪ್ರಪಂಚದ ಅದ್ಭುತಗಳಲ್ಲಿ ಆಶ್ಚರ್ಯಚಕಿತರಾದರು. ಪ್ರಯಾಣದ ಉದ್ದಕ್ಕೂ ಅವರು ರೂಪಾಂತರದಲ್ಲಿ ಅಮೂಲ್ಯವಾದ ಪಾಠಗಳನ್ನು ಕಲಿತರು, ಏಕೆಂದರೆ ಪಾಡ್ನ ಪ್ರತಿಯೊಬ್ಬ ಸದಸ್ಯರು ಅಡೆತಡೆಗಳನ್ನು ಜಯಿಸಲು ಮತ್ತು ನಿರಂತರವಾಗಿ ಬದಲಾಗುತ್ತಿರುವ ಪ್ರವಾಹಗಳನ್ನು ನ್ಯಾವಿಗೇಟ್ ಮಾಡಲು ತಮ್ಮ ವಿಶಿಷ್ಟ ಕೌಶಲ್ಯ ಮತ್ತು ಶಕ್ತಿಯನ್ನು ಹಂಚಿಕೊಂಡರು. ಚಂಡಮಾರುತದ ನಂತರ coral ಕೋವ್ ಆಹಾರದ ಕೊರತೆಯನ್ನು ಎದುರಿಸಿತು, ಅದರ ನಿವಾಸಿಗಳ ಉಳಿವಿಗೆ ಸವಾಲು ಹಾಕಿತು. ತಮ್ಮ ಪಾಡ್ಗೆ ಒದಗಿಸಲು ನಿರ್ಧರಿಸಿದ pinky ಮತ್ತು blue ಅವರು ಜೀವನಾಂಶವನ್ನು ಹುಡುಕುವ ಧೈರ್ಯಶಾಲಿ ಅನ್ವೇಷಣೆಯನ್ನು ಪ್ರಾರಂಭಿಸಿದರು. ತಮ್ಮ ತೀಕ್ಷ್ಣ ಬುದ್ಧಿಶಕ್ತಿ ಮತ್ತು ಚುರುಕಾದ ಚಲನೆಗಳಿಂದ ಅವರು ತಮ್ಮ ಸಹಚರರನ್ನು ಸಾಗರದ ವಿಶಾಲವಾದ ಹರವುಗಳಲ್ಲಿ ಪ್ರಯಾಣಿಸಿದರು. ಕುತಂತ್ರ ಪರಭಕ್ಷಕಗಳಿಂದ ವಿಶ್ವಾಸಘಾತುಕ ಪ್ರವಾಹಗಳವರೆಗೆ ಹಲವಾರು ಅಡೆತಡೆಗಳನ್ನು ಎದುರಿಸಿದರು. ಆದರೂ ತಮ್ಮ ಅಚಲವಾದ ತಂಡದ ಕೆಲಸ ಮತ್ತು ಕಾರ್ಯತಂತ್ರದ ಚಿಂತನೆಯ ಮೂಲಕ ಅವರು ಪ್ರತಿ ಸವಾಲನ್ನು ಅನುಗ್ರಹದಿಂದ ಮತ್ತು ಪರಿಶ್ರಮದಿಂದ ಜಯಿಸಿದರು. ತಮ್ಮ ಸಾಮರ್ಥ್ಯ ಮತ್ತು ಸಂಪನ್ಮೂಲಗಳನ್ನು ಒಟ್ಟುಗೂಡಿಸುವ ಮೂಲಕ ತಮ್ಮ ಪಾಡ್ನ ಒಬ್ಬ ಸದಸ್ಯನು ಹಸಿವಿನಿಂದ ಇರದಂತೆ ಅವರು ಖಚಿತಪಡಿಸಿಕೊಂಡರು. coral ಹೆವನ್ನ ಹೃದಯಭಾಗದಲ್ಲಿ ತೂಗಾಡುವ ಹವಳಗಳು ಮತ್ತು ನೃತ್ಯ ಮಾಡುವ ಎನಿಮೋನ್ಗಳ ನಡುವೆ ಸಮುದ್ರ ಜೀವಿಗಳು ಬಣ್ಣಗಳ ಹಬ್ಬವನ್ನು ಆಚರಿಸಲು ಒಟ್ಟುಗೂಡಿದವು. jazzy ಜೆಲ್ಲಿ ಮೀನುಗಳ ನೇತೃತ್ವದಲ್ಲಿ ಅದರ ಹೊಳೆಯುವ ಎಳೆಗಳು ಸಾಗರದ ತಳವನ್ನು ಜೀವಂತ ಕೆಲಿಡೋಸ್ಕೋಪ್ನಂತೆ ಬೆಳಗಿಸುತ್ತವೆ. ಹಬ್ಬಗಳು ಶ್ರದ್ಧೆಯಿಂದ ಪ್ರಾರಂಭವಾಯಿತು. ಕೋರಲ್ನ ಕಲಾತ್ಮಕ ಸಾಮರ್ಥ್ಯ ಮತ್ತು pinky ಮತ್ತು blue ಅವರ ಅಪರಿಮಿತ ಶಕ್ತಿಯೊಂದಿಗೆ ಪಾಡ್ coral heaven ಅನ್ನು ವರ್ಣಗಳು ಮತ್ತು ಮಧುರಗಳ ರೋಮಾಂಚಕ ದೃಶ್ಯವಾಗಿ ಪರಿವರ್ತಿಸಿತು. ಒಟ್ಟಿಗೆ ಅವರು ನೃತ್ಯ ಮತ್ತು ಆಟವಾಡಿದರು, ನೀರಿನಲ್ಲಿ ಸಂಕೀರ್ಣವಾದ ಮಾದರಿಗಳನ್ನು ನೇಯ್ಗೆ ಮಾಡಿದರು ಮತ್ತು ಅವರ ಚಮತ್ಕಾರವನ್ನು ನೋಡಿದ ಎಲ್ಲರಿಗೂ ಸಂತೋಷವನ್ನು ಹರಡಿದರು. ಅವರ ಹಂಚಿಕೆಯ ಸೃಜನಶೀಲತೆ ಮತ್ತು ಸೌಹಾರ್ದತೆಯ ಮೂಲಕ ಅವರು ಸ್ನೇಹ ಮತ್ತು ಏಕತೆಯ ಆಳವಾದ ಬಂಧಗಳನ್ನು ರೂಪಿಸಿದರು. ಒಂದು ದಿನ coral ಹೆವನ್ನ ಆಳವನ್ನು ಅನ್ವೇಷಿಸುವಾಗ pinky ಮತ್ತು blue ಒಂದು ಗುಪ್ತ ಗುಹೆಯ ಮೇಲೆ ಎಡವಿ ಅದರ ಪ್ರವೇಶವನ್ನು ಸುತ್ತುತ್ತಿರುವ ಪ್ರವಾಹಗಳು ಮತ್ತು ಅವ್ಯವಸ್ಥೆಯ ಕಡಲಕಳೆಗಳಿಂದ ಅಸ್ಪಷ್ಟಗೊಳಿಸಲಾಯಿತು.
ಒಳಗಿರುವ ನಿಗೂಢತೆಯಿಂದ ಕುತೂಹಲಗೊಂಡ ಅವರು ತಮ್ಮ ಸಾಹಸಿ ಸ್ನೇಹಿತ ಕೋರಲ್ನ ಸಹಾಯವನ್ನು ಪಡೆದರು ಮತ್ತು ಅದರ ರಹಸ್ಯಗಳನ್ನು ಬಹಿರಂಗಪಡಿಸಲು ಮುಂದಾದರು. ಅವರು ಗುಹೆಯ ಆಳವನ್ನು ಆಳವಾಗಿ ಪರಿಶೀಲಿಸಿದಾಗ ಅವರು ಅಪಾಯಕಾರಿ ಅಡೆತಡೆಗಳು ಮತ್ತು ಕುತಂತ್ರದ ಒಗಟುಗಳನ್ನು ಎದುರಿಸಿದರು, ಅವರ ಬುದ್ಧಿವಂತಿಕೆ ಮತ್ತು ನಿರ್ಣಯವನ್ನು ಪರೀಕ್ಷಿಸಿದರು. ಆದರೂ ವಿವರಗಳಿಗಾಗಿ ಕೋರಲ್ನ ತೀಕ್ಷ್ಣ ಕಣ್ಣು ಮತ್ತು pinky ಮತ್ತು blue ಅವರ ಅಚಲ ಧೈರ್ಯದಿಂದ ಅವರು ತಮ್ಮೊಳಗೆ ಅಡಗಿರುವ ಮುಳುಗಿದ ನಿಧಿಯ ರಹಸ್ಯಗಳನ್ನು ಬಿಚ್ಚಿಡುತ್ತಾರೆ. coral heaven ಅದರ ನಿವಾಸಿಗಳ ಕಾವಲು ನೋಟದ ಅಡಿಯಲ್ಲಿ ಪ್ರವರ್ಧಮಾನಕ್ಕೆ ಬರುತ್ತಿದ್ದಂತೆ ಅದು ದುರುದ್ದೇಶಪೂರಿತ ಶಕ್ತಿಯ ಗಮನವನ್ನು ಸೆಳೆಯಿತು, ವಿನಾಶ ಮತ್ತು ಅವ್ಯವಸ್ಥೆಯ ಮೇಲೆ ಬಾಗಿದ ನೆರಳಿನ ಆಕೃತಿ. ತಮ್ಮ ಮನೆಯನ್ನು ರಕ್ಷಿಸಲು ನಿರ್ಧರಿಸಿ pinky ಮತ್ತು blue ತಮ್ಮ ಪಾಡ್ ಅನ್ನು ಯುದ್ಧಕ್ಕೆ ಒಟ್ಟುಗೂಡಿಸಿದರು, coral ಮತ್ತು jazzy ಅವರ ಪಕ್ಕದಲ್ಲಿ. ಕೋರಲ್ನ ಚುರುಕುಬುದ್ಧಿಯ ಕುಶಲತೆಗಳು ಮತ್ತು jazzy ಯ ಬೆರಗುಗೊಳಿಸುವ ಬೆಳಕಿನ ಪ್ರದರ್ಶನಗಳೊಂದಿಗೆ ಅವರು ಒಳನುಗ್ಗುವವರನ್ನು ರೋಮಾಂಚಕ ಮುಖಾಮುಖಿಯಲ್ಲಿ ತೊಡಗಿಸಿಕೊಂಡರು, ತಮ್ಮ ಸಂಯೋಜಿತ ಶಕ್ತಿ ಮತ್ತು ಕುತಂತ್ರವನ್ನು ಬಳಸಿಕೊಂಡು ತಮ್ಮ ಎದುರಾಳಿಯನ್ನು ಸೋಲಿಸಿದರು. ಅವರ ಏಕತೆ ಮತ್ತು ನಿರ್ಣಯದ ಮೂಲಕ ಅವರು ವಿಜಯಶಾಲಿಯಾಗಿ ಹೊರಹೊಮ್ಮಿದರು, ಮಧ್ಯಸ್ಥಿಕೆದಾರರನ್ನು ಓಡಿಸಿದರು ಮತ್ತು ಮುಂದಿನ ಪೀಳಿಗೆಗೆ coral heaven ಅನ್ನು ರಕ್ಷಿಸಿದರು. coral heaven ವಾರ್ಷಿಕಗಳಲ್ಲಿ ಈ ನಾಲ್ಕು ಘಟನೆಗಳನ್ನು ಸ್ನೇಹ, ಸೃಜನಶೀಲತೆ ಮತ್ತು ಏಕತೆಯ ಶಕ್ತಿಯ ಪುರಾವೆಗಳಾಗಿ ನೆನಪಿಸಿಕೊಳ್ಳಲಾಗಿದೆ. pinky ಮತ್ತು blue ಅವರ ಅದಮ್ಯ ಚೈತನ್ಯದಿಂದ ಮತ್ತು ಅವರ ಪ್ರೀತಿಯ ಸಮುದ್ರ ಸ್ನೇಹಿತರಾದ coral ಮತ್ತು ಜಾತಿಯವರೊಂದಿಗೆ ಸೇರಿಕೊಂಡು coral ಹೆವೆನ್ನ ನಿವಾಸಿಗಳು ಜೀವನದ ಸವಾಲುಗಳನ್ನು ಸಂತೋಷ ಮತ್ತು ಸ್ಥಿತಿಸ್ಥಾಪಕತ್ವದಿಂದ ಸ್ವೀಕರಿಸಿದರು. ಅವರ ಬಂಧ ಹಿಂದೆಂದಿಗಿಂತಲೂ ಗಟ್ಟಿಯಾಗಿದೆ. ಮತ್ತು coral ಹೆವೆನ್ನ ನೀರು ನಗು ಮತ್ತು ಹಾಡಿನೊಂದಿಗೆ ಪ್ರತಿಧ್ವನಿಸುತ್ತಿದ್ದಂತೆ ಅವರು ಒಟ್ಟಿಗೆ ಯಾವುದೇ ಅಡಚಣೆಯನ್ನು ನಿವಾರಿಸಬಹುದು ಮತ್ತು ಯುಗಗಳಾದ್ಯಂತ ಪ್ರತಿಧ್ವನಿಸುವ ಸಾಮರಸ್ಯದ ಸ್ವರಮೇಳವನ್ನು ರಚಿಸಬಹುದು ಎಂದು ಅವರು ತಿಳಿದಿದ್ದರು.